ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಮಾರುತ್ತಿರುವ ರಪಾಟಿ ಕುಟುಂಬಕ್ಕೆ, ಸ್ಮಶಾನ ಭೂಮಿ ಮಾರುತ್ತಿರುವ ರಪಾಟಿ ಕುಟುಂಬಕ್ಕೆ.
ಸ್ಮಶಾನ ಮಾರಾಟಕ್ಕೆ ವಿರೋಧಿಸಿ ನಿವಾಸಿಗಳ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಯಾದವಾಡ ರಸ್ತೆಯಲ್ಲಿನ ರುದ್ರಭೂಮಿಯನ್ನ ಮಾರಾಟ ಮಾಡಲು ಮುಂದಾಗಿರುವ ಪ್ರಕರಣ ಸ್ಥಳೀಯರನ್ನ ರೊಚ್ಚಿಗೆಬ್ಬಿಸಿದೆ. ಮಾಳಾಪುರ ಗ್ರಾಮದ ಸರ್ವೆ ನಂಬರ್ 78/2 ಕ್ಷೇತ್ರ 4 ಎಕರೆ 15 ಗುಂಟೆ ಜಮೀನಿನಲ್ಲಿ ಸುಮಾರು 200 ವರ್ಷಗಳಿಂದ ಹಿಂದೂ ಜನರು ಮರಣ ಹೊಂದಿದಾಗ ಈ ಜಮೀನದಲ್ಲಿ ದಫನ ಮಾಡುತ್ತಾ ಬಂದಿದ್ದಾರೆ. ಎಲ್ಲರೂ ಸಾರ್ವಜನಿಕರವಾಗಿ ಈ ಜಮೀನವನ್ನ ಸ್ಮಶಾನಗಟ್ಟಿಯನ್ನ ಮಾಡಿಕೊಂಡಿದ್ದಾರೆ. ವಸ್ತುಸ್ಥಿತಿ ಹೀಗಿರುವಾಗ ಜಮೀನಿನ ಮಾಲೀಕರು ಪಹಣಿ ಪತ್ರಿಕೆ ಹೆಸರು ಇರುವುದನ್ನ ಬಳಸಿಕೊಂಡು ಬೇರೆಯವರಿಗೆ ಮಾರಾಟ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಕಮಲಾಪುರ, ಮಾಳಾಪುರ, ಹರ್ಜನ್ಕೇರಿ, ಅಡಾನ್ಗಟ್ಟಿ, ಮರಾಠ ಕಾಲೋನಿ ಸೇರಿದಂತೆ ವಿವಿಧ ಪ್ರದೇಶದ ಹಿರಿಯರು, ಮಾಲೀಕರು ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದರು. ಸರಿ ಸುಮಾರು 20ರಿಂದ 30 ಸಾವಿರ ಜನ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತದೆ. ಕಮಲಾಪುರ, ಮಾಳಾಪುರ, ನಾರಾಯಣಪುರ, ಪತ್ರೇಶ್ವರ ನಗರ ಮತ್ತು ಮರಾಠ ಕಾಲೋನಿ, ಮಾಳಾಪುರ ಹರ್ಜನ್ಕೇರಿಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಈ ರುದ್ರಭೂಮಿ ಬಿಟ್ರೆ ಬೇರೆ ರುದ್ರಭೂಮಿ ಇಲ್ಲ ಎಂದು ತಮ್ಮ ಅಳಲನ್ನ ನಿವಾಸಿಗಳು ಹೇಳಿಕೊಂಡ್ರು. ಸ್ಮಶಾನವನ್ನ ಮಾರಾಟಕ್ಕೆ ಮಾಡುತ್ತಿರುವ ಮಲ್ಲಿಕಾರ್ಜುನಯ್ಯ ಹಿರೇಮಠ್ ಉರ್ಫ್ ರಪಾಟಿ ಎಂಬುವವರು ಈ ಜಮೀನನ್ನ ಮಾರಾಟ ಮಾಡಲು ಹೋಗುತ್ತಿದ್ದಾರೆ. ಒಂದು ವೇಳೆ ಈ ಜಮೀನನ್ನ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಎಂದು ನಿವಾಸಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಮಲಾಪುರ, ಮಾಳಾಪುರ, ನಾರಾಯಣಪುರ, ಪತ್ರೇಶ್ವರ ನಗರ, ಮರಾಠ ಕಾಲೋನಿ, ಹರ್ಜನ್ಕೇರಿಯ ನಿವಾಸಿಗಳು ಉಪಸ್ಥಿತರಿದ್ದರು.
ಕಾರಣ ಅಂದ್ರೆ ರಪಾಟಿ ಕುಟುಂಬದವರು 200-300 ವರ್ಷಗಟ್ಲೆ ಏನೈತಲ್ಲ ಅದ ಜಾಗದಾಗ ಎಲ್ಲಾ ಜಾತಿಯವರು, ಎಲ್ಲಾ ಸಮಾಜದವರು, ಹಿಂದೂ ಸಮಾಜದಾಗ ಎಷ್ಟು ಕಾಸ್ಟ್ ಬರ್ತೈತಲ್ಲ ಇಷ್ಟು ಕಾಸ್ಟ್ ಅವರು 250-300 ವರ್ಷಗಟ್ಟಲೆಯಿಂದ ಅಲ್ಲೇ ಮಣ್ಣು ಮಾಡ್ಕೊಂತ ಬರತ್ತಿದ್ರು. ದಿಢೀರ್ನಂತ ಅಲ್ಲಿ ಏನ್ ಮಾಡಿಬಿಟ್ರು ಅವರು, ಯಾರಿಗೋ ಒಬ್ರಿಗೆ ಸೈಟ್ ಹೊಲ ಮಾರಿದ ಮ್ಯಾಗ ಏನಾಯ್ತು, ಹೊಲ ಮಾರ್ಯಾರ ಅಂದ್ಕೂಡ್ಲೆ ನಮ್ಮೆಲ್ಲ ಏನ್ ಮೂರು ಇವತ್ತೇನ್ ಕುಡಿಯೋಲ್ಲ ಇಷ್ಟೆಲ್ಲಾ ಜನ ಕುಡ್ಕೊಂಡು ಅವ್ರ ಮನಿಗೆ ಹೋದಿದ್ರು. ನಿನ್ನೆ ನಾನು ಹೋದೆ, ಅವ್ರು ಕೂಡ ಹೋಗಿ ಅಪ್ಪಾರ ನಮ್ಗೆ ಹಿಂಗ ಬೇಕು ಮತ್ತು ಮಶಾನ ಗಟ್ಟಿ ಐತಿ, ನೀವೆಲ್ಲ ಭೂಮಿಗಳು ನಿಮ್ಮ ಇದ್ದಾಗ ನೀವು ನಮ್ಗೆ ಬಿಟ್ಟು ಕೊಡಬೇಕು ಅಂತ ಕೇಳಿದ್ವಿ ನಾವೆಲ್ಲರೂ. ಅವ್ರ ಕಡ ಖಂಡಿತವಾಗಿ ಒಂದ್ ಎಕರೆನೂ ಒಂದ್ ಗುಂಟೆನೂ ಕೊಡುದಿಲ್ಲ ಅನ್ನೋ ಒಂದು ಉತ್ತರ ಹೇಳಿ ಕಳಿಸಿದ್ರೆ. ನಮ್ಮ ಹಿರಿಯರವ್ರ ಕಾಲ್ ಮುಗಿದ್ರು, ಅಪ್ಪಾರ ನೀವು ದೊಡ್ಡವರು, ನೀವು ಕೊಡ್ಬೇಕಾಕೈತಿ ಮತ್ತು ಹಿರಿಯರ ಕಾಲಿಂದ ಮಾಡ್ಕೊಂತ ಬಂದು ಈ ಭೂಮಿ ರೈತರ ಭೂಮಿವು ನಿಮ್ಮ ಅನ್ನೋ ಅಲ್ಲ ಅನ್ನೋ ಒಂದು ವಿಚಾರದಾಗ ಸಹಿತ ನಾವು ಮಾತಾಡಿದ್ವಿ. ಮಾತು ನಾ ಕೊಡಕ್ ಆಗುಲ್ಲ ಅಂತಂದ್ರು. ಕೊಡಕ್ ಆಗುಲ್ಲ ಅಂತ ಕಡ ಖಂಡಿತವಾದ ಅಂದಾಗ ನಮ್ಮೆಲ್ಲಾ ಜನರು, ಸಮಾಜದ ಜನರು, ಎಲ್ಲಾ ಸಮಾಜದವ್ರು ಕುಡ್ಕೊಂಡು ನಿನ್ನೆ ಹೋಗಿ ಮಶಾನ ಗಟ್ಟಿ ಒಳಗೆ ನಾವು ಇದನ್ನ ಒಂದು ಪ್ರಕಟಣೆ ನೋಟಿಸ್ ಅನ್ನು ಹಾಕಿ ಬಂದೇವಿ. ದಯಮಾಡಿ ಇವತ್ತಿಗೆ ಏನೈತಪ್ಪ ಅಂದ್ರೆ ಇದು ಸರ್ಕಾರಕ್ಕೂ ನಾವು ಇವತ್ತು ಮನವರಿಕೆ ಮಾಡ್ಕೊಂಡು DC ಅವ್ರ ಮುಖಾಂತರ ಸಬ್ ರಿಜಿಸ್ಟರ್ಗಾತು ಮತ್ತು ತಹಸೀಲ್ದಾರ್ಗೂ ಮನವರಿಕೆ ಮಾಡತ್ತು ಈ ಜಮೀನನ್ನು ಯಾವುದೇ ವಹಿವಾಟು ಮಾಡಲಂಗ ನೋಡ್ಕೋಬೇಕನ್ನೋ ಒಂದು ಮನವಿಯನ್ನು ಕೊಟ್ಟೇವಿ. ದಯಮಾಡಿ ರಪಾಟಿ ಅವರು ಅದು ನಮ್ಮ ಹಿರಿಯರ ಏನ್ ಕೇಳ್ಯಾರಲ್ಲ, 1 ಎಕರೆ 15 ಗುಂಟೆ ಐತಲ್ಲ ಅದನ್ನ ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ಮುಂಬರುವಂತ ದಿನ 4 ಎಕರೆ 15 ಗುಂಟೆಗೂ ನಾವು ಬೆನ್ನ ಹತ್ತೀವಿ ಅನ್ನೋ ಒಂದು ಸಂದೇಶನ ಕೊಡತ್ತೀವಿ ನಾವು.
ನನ್ನ ಡೆವಲಪರಿಗೆ ಕೊಡತ್ತಾರ ಅವರು. ನನ್ನ ಹೆಸರು Rajashekhar Kamti, ward number 4 corporator.
ಇವತ್ತ ಇಲ್ಲಿ ನಾವು ಸೇರಿದ ಉದ್ದೇಶ ಕಮಲಾಪುರ ರುದ್ರಭೂಮಿಯ ಪ್ರಯುಕ್ತವಾಗಿ ನಾವೆಲ್ಲ ಸೇರೇವಿ. ಕಮಲಾಪುರ್, ಮಾಲಾಪುರ್, ಹರಿಜನಕೇರಿ, ಶಾಂತಿ ಕಾಲನಿ, ಪತ್ರೇಶ್ವರ್ ನಗರ್, ಮರಾಠ ಕಾಲನಿ, ಅನೇಕ ಬಡಾವಣೆಗಳ ಜನ ಇಲ್ಲೆಲ್ಲ ಸೇರಿದ್ದಾರೆ. ತಮಗೆಲ್ಲ ಒಂದು ವಿಷಯ ಗೊತ್ತಿರ್ಬೋದು ಮಾಧ್ಯಮದವರಿಗೆ, ಏನಪ್ಪಾ ಅಂತಂದ್ರೆ ಜಲ ನೆಲದ ವಿಷಯ ಬಂದಾಗ ಧಾರವಾಡದಲ್ಲಿ ಏನು ಹೋರಾಟಗಳು ಪ್ರಾರಂಭ ಆಗ್ತಾವ, ಎಲ್ಲ ಯಶಸ್ವಿಯತ್ತ ಸಾಗ್ತಾವ ಅನ್ನೋದು ತಮಗೆ ಗೊತ್ತಿದೆ. ನಾವು ಈ ಒಂದು ನೆಲಕ್ಕೋಸ್ಕರ, ರುದ್ರಭೂಮಿಯ ಒಂದು ನೆಲಕ್ಕೋಸ್ಕರ, ಭೂಮಿಗೋಸ್ಕರ ಏನು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ, ಇದು ಪಡೆಯುವವರೆಗೂ ನಾವು ಈ ಹೋರಾಟವನ್ನ ಕೈ ಚೆಲ್ಲೋದಿಲ್ಲ. ಈ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾನು ಮಾಲೀಕರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ, ಸುಮಾರು ಅನಾದಿ 300 ವರ್ಷಗಳ ಕಾಲದಿಂದ ನಾವೆಲ್ಲರೂ ಹಿಂದೂ ಜನರಲ್ಲಿ ನಮ್ಮ ಪೂರ್ವಜರನ್ನ ಮಣ್ಣು ಮಾಡ್ತಾ ಬಂದಿದ್ದೇವೆ. ಆ ಭೂಮಿಯನ್ನು ಯಾವುದೇ ಕಾರಣಕ್ಕೆ ಬಿಟ್ಟು ಕೊಡುವುದಿಲ್ಲ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾಲೀಕರಿಗಾಗ್ಲಿ ಅಥವಾ ಆ ಜಮೀನು ಖರೀದಿಸುತ್ತ ಅಂತ ಡೆವಲಪರ್ಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ. ತಾವು ಯಾರೂ ಅಲ್ಲೇ ಬರಬಾರ್ದು, ನಮ್ಮ ಹಿಂದೂ ಜನರನ್ನ ಕೆದಕಬಾರದು. ಯಾಕಂತಂದ್ರೆ ಈ ನೆಲದ ವಿಷಯ ಬಂದಾಗ ನಾವು ರಕ್ತ ಚೆಲ್ಲಿಕ್ಕೂ ಗಟ್ಟಿಯಾಗಿ ಬದ್ಧರಾಗಿದ್ದೇವೆ.
ಏನದು ಮಾರಾಟಕ್ಕೆ?
ಆ ಮಾರಾಟಕ್ಕೆ ಮಾಲೀಕರು ಅದನ್ನ ಪಹಣಿ ಪತ್ರಿಕೆಯಲ್ಲಿ ಹೆಸರಿರುವುದನ್ನ ದುರುಪಯೋಗ ಪಡಿಸಿಕೊಂಡು ಮಾರಾಟಕ್ಕೆ ಪರಭಾರೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ನಾವು ಮಾಲೀಕರಿಗೆ ವಿನಂತಿ ಮಾಡ್ಕೊಂತೇವೆ. ಏನಪ್ಪಾ ಅಂತಂದ್ರೆ ಸಮಸ್ತ 20,000 ರಿಂದ 30,000 ಜನ ತಮ್ಮ ಹೆಸರು ಹೇಳ್ತಾರೆ, ತಮಗೆ ದೊಡ್ಡವರ ಅಂತೇಳಿ ಪೂಜೆನೆ ಮಾಡ್ತಾರೆ. ಅದಕ್ಕೆ ತಾವು ದಯವಿಟ್ಟು ಆ ರುದ್ರಭೂಮಿಯನ್ನ ಮಾರಾಟ ಮಾಡಬಾರ್ದು.
ಬೇರೆ ಜಾಗ ಏನ್ರ ಐತೇನ್ ಸರ್ ಅಲ್ಲಿ ನೋಡ್ಕೊಂಡ್ರಿ?
ಏನ್ ಸರ್, ಬೇರೆ ಏನು ಯಾವ್ದು ಜಾಗ ಇಲ್ಲ.
ಅದನ್ ಬಿಟ್ರೆ ಬೇರೆ ಯಾವ್ದಾದ್ರು ನೋಡ್ಕೊಂಡ್ರಿ ಸರ್?
ಅಲ್ಲೇ 200-300 ವರ್ಷದಿಂದ ನಾವು ಅದೇ ಜಾಗದಲ್ಲಿ ನಮ್ಮ ಪೂರ್ವಜರನ್ನೆಲ್ಲ ಮಣ್ಣು ಮಾಡಿದ್ದೇವೆ. ಅದಕ್ಕೆ ಆ ಭೂಮಿಯನ್ನ ಸ್ಮಶಾನ ಭೂಮಿಯನ್ನಾಗೆ ಬಿಡಬೇಕು ಹೊರತು ಅಲ್ಲಿ ಪ್ಲಾಟ್ ಗಿಟ್ಟು ಮತ್ತೊಂದು ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ ಅಂತ.
ಮಾರಾಟ ಮಾತುಕತೆ ಆಗೈತೆ ಸರ್?
ಮಾರಾಟ ಪ್ರಯತ್ನ ನಡೆದಿದೆ, ಆದ್ರೆ ಇನ್ನೂ ಮಾರಾಟ ಖಂಡಿತವಾಗಿ ಆಗಿಲ್ಲ. ಪ್ರಯತ್ನ ನಡೆದಿದೆ, ಆ ಪ್ರಯತ್ನಕ್ಕೆ ನಾವು ಎಂದೂ ಯಶಸ್ಸು ಆಗ್ಲಿಕ್ಕೆ ಬಿಡೋದಿಲ್ಲ. ನನ್ನ ಹೆಸರು ರಮೇಶ್ ತಳಗೇರಿ ಅಂತೇಳಿ, ಕಮಲಾಪುರ ನಿವಾಸಿ.
ಸುಮಾರು 300 ವರ್ಷಗಳ ಇತಿಹಾಸ ಇದ್ದಂತ ಸ್ಮಶಾನ ಭೂಮಿಯನ್ನ ಈ ರಪಾಟಿ ಕುಟುಂಬದವರು ಮಾರುವ ತಜ್ವೀಜಲ್ಲಿ ಇದ್ದದ್ದು ನಮಗೆ ಕಂಡು ಬಂದು ನಾವು ರಪಾಟಿಯವರ ಮನೆಗೆ ಹೋದಿವಿ. ನಮಗೆ ಇಲ್ಲಿ 300 ವರ್ಷದಿಂದ ನಾವು ಇಲ್ಲಿ ನಮ್ಮ ಹಿರಿಯರಿಗೆ ಎಲ್ಲ ನಾವು ಇಲ್ಲಿ ದಫನ ಮಾಡೇವಿ. ದಯಮಾಡಿ ತಾವು ನಮಗೆ 1 ಎಕರೆ 15 ಗುಂಟೆ ಜಮೀನನ್ನ ನಮಗೆ ಸ್ಮಶಾನಕ್ಕೆ ಬಿಡ್ಬೇಕಂತ ಕೇಳ್ಕೊಂಡಿವಿ. ರಪಾಟಿಯವರೇ, ನಿಮ್ಗೆ ನೆನಪಿರ್ಬೋದು, ಈ ಹಿಂದೆ ಏನು ಉಳುವವನಿಗೆ ಒಡೆಯ ಎಂಬ ಕಾನೂನೇನು ಇಂದಿರಾ ಗಾಂಧೀಜಿಯವರು ತಂದ್ರು, ಆ ಕಾಲಕ್ಕ ಎಲ್ಲ ನಿಮ್ದೇನು ಕಮತಿದ್ದಿದ್ದಿಲ್ಲ, ಎಲ್ಲ ನಿಮ್ಮ 1 ಎಕರೆ ಜಮೀನು ಸದ್ಯಕ್ಕೆ ನಿಮಗೆ ಸ್ವಂತ ಕಮತಿಲ್ಲ, ಎಲ್ಲ ನಮ್ಮ ರೈತರ ಕೈ ಆಗಿದ್ದವು. ಆದ್ರೂ ಕೂಡ ಸ್ವಾಮಿಗಳ ಆಸ್ತಿ ನಮ್ಮ ಮಠಾಧೀಶ್ವರರು ಅವ್ರ ಆಸ್ತಿ ತಿನ್ಬಾರ್ದು ಅನ್ನುವ ಒಂದು ಸದುದ್ದೇಶದಿಂದ ತಮಗೆ ಅದನ್ನ ವಾಪಸ್ ಕೊಡುವಂತ ಕೆಲಸ ನಮ್ಮ ರೈತರು ಮಾಡಿದ್ದನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತಿನ ದಿವಸ 4 ಎಕರೆ 15 ಗುಂಟೆದೊಳಗ ನಮಗೆ 1 ಎಕರೆ 15 ಗುಂಟೆ ಜಾಗವನ್ನ ಸ್ಮಶಾನಕ್ಕೆ ಬಿಡದೆ ಹೋದಲ್ಲಿ ನಾವೆಲ್ಲ ಏನು ರಪಾಟಿ ಇದೆ, ಇದರ ವಿರುದ್ಧವಾಗಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ದಯಮಾಡಿ ತಾವು ದಯಾಳುಗಳು, ಈ ಹಿಂದೆ ಕೂಡ ತಮ್ಮನ್ನ ನಾವು ಪೂಜನೀಯ ಭಾವದಿಂದ ಪೂಜಿಸ್ತಾ ಬಂದಿದ್ದೇವೆ. ಈ ಒಂದು ಪೂಜನೀಯ ಭಾವನೆ ನಮ್ಮಲ್ಲಿ ಸದಾ ಉಳಿಬೇಕಂದ್ರ ನೀವು 1 ಎಕರೆ 15 ಗುಂಟೆ ಜಮೀನನ್ನ ಕಮಲಾಪುರ, ನಾರಾಯಣಪುರ, ಮಾಳಾಪುರ ಮತ್ತು ಏನು ನಮ್ದು ಮರಾಠ ಕಾಲನಿ ಇದೆ, ಈ ಎಲ್ಲ ಬಡಾವಣೆಯ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಸ್ಮಶಾನಕ್ಕೆ ಅನ್ನೋ ಮಾತನ್ನ ಹೇಳ್ತೇನೆ. ಇನ್ನೊಂದು ಎಚ್ಚರಿಕೆ ಕೊಡ್ತೇನೆ, ಈ ಭೂಮಿಯನ್ನ ಪಡೆಯುವವರೆಗೂ ನಾವು ವಿರಮಿಸುವುದಿಲ್ಲ, ನಾವು ಇದನ್ನು ಪಡೆದೇ ತೀರುತ್ತೇವೆ ಅನ್ನುವಂಥ ಮಾತನ್ನ ಹೇಳ್ತೇನೆ. ಇನ್ನೊಂದು ಮಾತು, ಇದನ್ನ ಖರೀದಿ ಹಿಡಿಯುವ ಏನು ಹುನ್ನಾರದಲ್ಲಿದ್ದೀರಿ ನೀವು ರಾಜಕಾರಣಿಗಳು, ನೀವು ಡೆವಲಪರ್ಸ್ಗಳು, ನೀವು ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಈ ಸ್ಮಶಾನದಿಂದ ಗಂಡಾಂತರ ಬರುವುದು ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನ ಇವತ್ತು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ರಾಜು ಮಟ್ಟಿ, ಕಮಲಾಪುರ ನಿವಾಸಿ. ಖರೀದಿ ನಾವು ಹಿಡಿತೇವೆ, ಹಿಡಿಯಕ್ ನಾವು ತಯಾರಿದ್ದೇವೆ.
ಇಲ್ಲ, ಸರ್ಕಾರದಿಂದ
ಸರ್ಕಾರದಿಂದ ನಾವು ಅವ್ರಿಗೆ ದುಡ್ಡು ಕೊಡಿಸ್ತೇವೆ. ಖರೀದಿ ಕೊಟ್ರೆ ಅಲ್ಲ, ಖರೀದಿ ನಾವು ತಗೊಳಕಲ್ರಿ, ನಾವು ಕೊಟ್ಟಂತ ಜಮೀನದು. ಈ ಹಿಂದೆ ಬ್ರಿಟಿಷರು ಕೊಟ್ಟಂತ ಜಮೀನಿದೆ, ನಮ್ಮ ರೈತರು ಕೊಟ್ಟಂತ ಜಮೀನಿದೆ ಸ್ವಾಮಿಗಳಿಗೆ. ಅದು ಅಲ್ಲದೆ ಟೆನೆಂಟ್ನೊಳಗೆ ಹೆಸರು ಹತ್ತಿದ್ರು ಕೂಡ ಬಿಟ್ಟು ಕೊಟ್ಟಂತ ಜಮೀನಿದೆ. ನೂರಾರು ಎಕರೆ ಬಿಟ್ಟು ಕೊಟ್ಟಾಗ ನೀವು 1 ಎಕರೆ 15 ಗುಂಟೆ ಬಿಟ್ಟು ಕೊಡುದಿಲ್ಲ ಅಂದ್ರೆ ಇದ್ಯಾವ ನ್ಯಾಯ ರೀ? ಇದ್ಯಾವ ನ್ಯಾಯ? ನಾವು ಈಗ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ಈಗ ತಹಸೀಲ್ದಾರ್ ಆಫೀಸಿಗೆ ಹೊಂಟಿದ್ದೇವೆ. ಆಮ್ಯಾಗೆ ನೆಕ್ಸ್ಟ್ ನಾವು ಸಬ್ ರಿಜಿಸ್ಟರ್ ಆಫೀಸಿಗೂ ಕೂಡ ಹೋಗಿ ನಾವು ಮನವಿಯನ್ನ ಸಲ್ಲಿಸಿ ಬರ್ತೇವೆ. ಈ ಒಂದು ಜಮೀನು 4 ಎಕರೆ 15 ಗುಂಟೆ ಜಮೀನು ಐತಿ. ಈ ಜಮೀನಿನಲ್ಲಿ ಯಾರು ವ್ಯವಸಾಯನೂ ಮಾಡಿಕೂಡುದು, ಒತ್ತಿ ಕೂಡ ಹಿಡಿಬಾರ್ದು, ಖರೀದಿ ಕೂಡ ಹಿಡಿಬಾರ್ದು ಅನ್ನುವಂತ ಸಂದೇಶವನ್ನ ಈಗಾಗಲೇ ನಾವು 2 ಬೋರ್ಡನ್ನು ನಿಲ್ಲಿಸೇವೆ. ಸದಾ ಅಲ್ಲಿ ಆ ಭೂಮಿಯಲ್ಲಿ ನಾವು ಸದಾ ಕಾದು ನಮ್ಮ ಸ್ಮಶಾನವನ್ನ ನಾವು ಪಡೆದೇ ತೀರ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾವು ಇಂದು ಕಮಲಾಪುರ ಸ್ಮಶಾನಗಟ್ಟೆ ಅಲ್ಲಿ ಈ ಶವ ಸಂಸ್ಕಾರವನ್ನ ಕಳೆದ ನಮ್ಮ ಅಜ್ಜ ಮುತ್ತಜ್ಜ ಆದಿ ಕಾಲದಿಂದ ಅದನ್ನ ನಡ್ಕೊಂತ ಬಂದಂತ ಇದೈತಿ. ಅದು ಮಾಲ್ಕಿ ಇದ್ದು ಅವ್ರು ಏನ್ ಹೇಳಿದ್ರು, ಇಲ್ಲ ನಮ್ಗ ನೀವು ಮೊದಲಿನಿಂದ ಹೊಕ್ಕೊಂತ ಬಂದಿರಿ, ನಾವು ಅದನ್ನ ಮಾರಾಟ ಮಾಡ್ಬೇಕಾರ ಅದ್ರ ಬಗ್ಗೆ ನಾವು ಕೂಲಂಕಷವಾಗಿ ವಿಚಾರ ಮಾಡಿ ರುದ್ರಭೂಮಿಗೆ ಜಾಗ ಬಿಡ್ತೀವಿ ಅಂತೇಳಿ ಅವ್ರ ಹಿರಿಯರಾತು, ಆಮ್ಯಾಗ ಇತ್ತಿತ್ಲಾಗಿ ತೀರಿ ಹೋದವ್ರಾತು, ಈಗ ಇದ್ದವ್ರಾತು ಅನ್ಕೊಂತ ಬಂದಿದ್ರು. ಇತ್ತಿತ್ಲಾಗಿ ಏನ್ ಮಾಡಿದ್ರು, ಆ ರುದ್ರಭೂಮಿಗೆ ಇದ್ದಂತ ಅಲ್ಲಿ ನಾವು ಶವನ್ನ ಹೂಳುವಂತ ಹೊಲವನ್ನ ಈಗ ಇನ್ನೊಬ್ಬರಿಗೆ ಪರಭಾರೆ ಮಾಡಾಕ ಆಲ್ರೆಡಿ ಸಂಸ್ಕಾರ ಮಾಡ್ಯಾರ, ಪರಭಾರೆ ಮಾಡಕ್ ಹೊಂಟ್ರ. ಇದರಿಂದ ನಮ್ಮ ಕಮಲಾಪುರ ಆತು, ಮಾಳಾಪುರ ಆತು ಹಾಗೂ ಪತ್ರೇಶ್ವರ ನಗರ, ಈಗ ಸುತ್ತಮುತ್ತಲಿನ ಜನರಿಗೆ ಅತಿ ಅನುಕೂಲ ಆಗುವಂತ ರುದ್ರಭೂಮಿ. ನಮ್ಗೆ ನಿರ್ದಿಷ್ಟವಾದ ರುದ್ರಭೂಮಿ ಇಲ್ಲ. ಇಲ್ಲದಕ್ಕೆ ನಮ್ಮ ಎಲ್ಲ ಕಮಲಾಪುರ ನಿವಾಸಿಗಳು ಹಾಗೂ ಎಲ್ಲರೂ ಈ ನಮ್ಗೆ ಮೊದಲು ಏನು ನಾವು ಕುಂತ ಬರ್ತಿದ್ವಿ ಅದ್ರೊಳಗೆ ನಮ್ಗೆ ಹುಗ್ಯಾಕ ಅನುಕೂಲ ಮಾಡಿಕೊಟ್ಟು ಒಂದು ನಿರ್ದಿಷ್ಟವಾದ ರುದ್ರಭೂಮಿಗೆ ಜಗವನ್ನ ಕೊಡು ಅಂಥೇಳಿ ನಾವು ಕೇಳಕ್ ಹೋದಾಗ ಅದು ಅವರು ಅದಕ್ಕೆ ಸ್ಪಂದಿಸದೆ, ಏ ಇಲ್ಲ ನಾವು ಮಾರಾಟ ಮಾಡ್ತೀವಿ, ನಮ್ಮ ಮಾಲ್ಕಿ ಐತಿ ಅಂತೇಳಿ ಅವರು ತಮ್ಮ ಇಲ್ಲ ಸಲ್ಲದ ಅಡ್ಡ ಉತ್ತರ ಹೇಳಿ ನಮ್ಮನ್ನ ಹಾದಿ ತಪ್ಸಾಕತ್ತಾರ. ಅದಕ್ಕೆ ನಾವು ಇಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರುದ್ರಭೂಮಿಗೆ ನಾವು ಮೊದಲಿಂತ್ರ ನಮ್ಮ ಪೂರ್ವಜರು ಮುತ್ತಜ್ಜರು ಇವ್ರನ್ನೆಲ್ಲಾನು ಅಲ್ಲೇ ಶವ ಸಂಸ್ಕಾರ ಮಾಡ್ಕೊಂತ ಬಂದೀವಿ. ನಾವು ಇಲ್ಲೇ ಮಾಡ್ತೀವಿ ಅಂದಾಗ ಅವರು ನಿರ್ದಿಷ್ಟವಾಗಿ ಸರಸಟವಾಗಿ ಅದನ್ನ ತಳ್ಳಿ ಹಾಕಿದ್ದಕ್ಕೆ ನಾವು ಕಮಲಾಪುರ ನಿವಾಸಿಗಳು ಇವತ್ತ ಎಲ್ಲರೂ ಕೂಡಿ DC office ಮುಂದೆ ಪ್ರತಿಭಟನೆ ಮಾಡಿ ನಾವು ಮನವಿಯನ್ನ ಕೊಡ್ತೀವಿ. ಮುಂದಿನ ದಿನಮಾನದೊಳಗೆ ಕೊಡ್ಲಿಲ್ಲ ಅಂದ್ರೆ ನಾವೀಗೇನು ಮಾರಾಟ ಮಾಡ್ಯಾರಲ್ಲ ಅದೇ ಬರೀ ನಿರ್ದಿಷ್ಟವಾದ ಒಂದು ಜಾಗದಾಗ ಅಷ್ಟೇ ಉಳ್ತಿದ್ವಿ. ಇನ್ನ ಅವ್ರ ಏನು ಹೊಲ ಅದಾವಲ್ಲ ಅದ್ರ ತುಂಬ 4 ಎಕರೆ ಚಿಲ್ಲರ್ದೊಳಗುನು ನಾವು ಅಲ್ಲಿ ಶವ ಸಂಸ್ಕಾರ ಮಾಡಿ ಯಾರು ಹಿಡಿದ್ರು ಅದನ್ನ ಬಿಡಂಗಿಲ್ಲ ಅಂತೇಳಿ ನಾವೆಲ್ಲ ಕಮಲಾಪುರ ನಿವಾಸಿಗಳ ಇವತ್ತು ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಇದನ್ನ ನಾವು ಬೇಕಾದಂತ ಹೋರಾಟ ಆತು, ಕಾನೂನು ಹೋರಾಟ ಆತು, ಅದನ್ನ ನಾವು ಮಾಡಕ್ ಸಿದ್ಧರಿದ್ದೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಿ ಬಯಸ್ತೇನೆ. ಬಸವಣ್ಣಪ್ಪ ಬಾಳ್ಗಿ, ನಾವು ರೈತಾಪಿ ಕುಟುಂಬದ ಹುಟ್ಟಿದವರು. ಮೂಲಭೂತ ಈಗ ನಂಗೆ 48 ವರ್ಷ ಆದ್ರೂ ನಾನು ಅಲ್ಲಿಯೇ ಇದ್ದು ಹುಟ್ಟಿದಂತವ.